ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ಟೊಮೆಟೊ bele saaru. ಈ ಬೇಳೆ ಸಾರಿಗೆ ನಾನು ಸಾರಿನ ಪುಡಿನೂ ಮಾಡಿ ಆಮೇಲೆ ಈ bele saaru ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ರುಚಿಯಾಗಿರುತ್ತೆ. ಎಲ್ಲ ಏಜ್ ಗ್ರೂಪ್ಗೂ ಒಳ್ಳೆಯದಾಗುವಂಥ ಈ ತಿಳಿ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಈಗ ಫಸ್ಟು ಪುಡಿ ಮಾಡೋದು ನೋಡೋಣ. ಒಂದು ಬಟ್ಲು ಕೊತ್ತಂಬರಿ ಬೀಜಕ್ಕೆ ಸ್ವಲ್ಪ ಒಂದು ನಿಮಿಷ ಹುರ್ಕೋಬೇಕು ನಾವು. ನೋಡಿ, ಈ ಥರ ಬಿಸಿ ಆಗಿದೆ ಅಂತ ಅನಿಸುತ್ತಲ್ಲ, ಅವಾಗ ಇದಕ್ಕೆ ಕಾಲು ಬಟ್ಲಷ್ಟು ಮೆಂತ್ಯ ಹಾಕಬೇಕು. ಯಾವ ಬಟ್ಲಲ್ಲಿ ನೀವು ತೊಗೊಂಡಿರ್ತೀರೋ ಅದರದ್ದು ಕಾಲಂಶ ಮೆಂತ್ಯ, ಕಾಲಂಶ ಮೆಣಸು, ಕಾಲಂಶಕ್ಕಿಂತ ಸ್ವಲ್ಪ ಜಾಸ್ತಿ ಜೀರಿಗೆ ಹಾಕಿ ಕೈ ಆಡಿಸ್ಕೋಬೇಕು. ಈಗ ತೊಳೆದು ಒಣಗಿಸಿ ಇಟ್ಕೊಂಡಿರೋಂಥ ಕರಿಬೇವು, ಕಾಲಂಶದಷ್ಟು ಸಾಸಿವೆ, ಇಷ್ಟನ್ನು ಹಾಕಿ ನಾನೀಗ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಒಂದು 2 ನಿಮಿಷ ಆದಮೇಲೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಇದು ಒಳ್ಳೆ ಕಲರ್ ಬರುತ್ತೆ, ಸೊ ಹಾಗಾಗಿ ಸ್ವಲ್ಪ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 10-15 ಬ್ಯಾಡಗಿ, 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಖಾರಕ್ಕೋಸ್ಕರ. ಸೊ ಇದಿಷ್ಟನ್ನು ಹಾಕಿ ನಾವು ಕೈ ಬಿಡದೆ ಹುರ್ಕೋಬೇಕು. ಒಳ್ಳೆ ಪರಿಮಳ ಬರುತ್ತೆ ಗೊತ್ತಾ. ಈಗ ಸ್ವಲ್ಪ ಹಿಂಗೆ ಹಾಕೋಣ. ಇದೆಲ್ಲವನ್ನು ನಾವು ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಮತ್ತು ಚಿಟಿಕೆ ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ಆ ಶಾಖದಲ್ಲೇ ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಈಗ ಪುಡಿಗೆ ರೆಡಿ ಆಗುತ್ತೆ. 5-10 ನಿಮಿಷ ಬಿಟ್ಟ ಮೇಲೆ ಕೂಲ್ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ರೆಡಿ ಮಾಡ್ಕೋಬೇಕು.
ಈಗ ಘಮ ಘಮ ಅಂತಿರೋ ಸಾರಿನ ಪುಡಿ ರೆಡಿಯಾಗಿದೆ. ಒಂದು ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀರು ಹಾಕಿ ತೊಳೆದು ಒಂಚೂರು ನೆನೆಸ್ಕೊಳ್ತೀನಿ ಒಂದು 10 ನಿಮಿಷ. ಅಷ್ಟೊತ್ತಿಗೆ ನಾನು ಟೊಮೆಟೊ ಎಲ್ಲ ಹೆಚ್ಕೋತೀನಿ. 1.5 ಟೊಮೆಟೊ ಅಷ್ಟು ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ನೋಡಿ, ಎಲ್ಲ ಕುಕ್ಕರಲ್ಲೇ ಹಾಕ್ಬಿಡ್ಬೋದು, ತುಂಬ ಬೇಗನೂ ಆಗುತ್ತೆ. ಟೊಮೆಟೊ ಹೆಚ್ಚಿದ ಟೊಮೆಟೊ ಒಂದೇ ಸಲ ಸಾರು ರೆಡಿ ಆಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಚಿಟಿಕೆ ಅರಿಶಿನ, ಚೂರು ಎಣ್ಣೆ ಮತ್ತು ಸ್ವಲ್ಪ ಉಪ್ಪು. ಈಗ ಪುಡಿ ಮಾಡಿದ್ನಲ್ಲ ಸಾರಿನ ಪುಡಿ, ಅದು 1.5 ಸ್ಪೂನಷ್ಟು ಹಾಕ್ಕೊಂಡೆ. ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡೆ. ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಕೂಗಿಸ್ಬಿಡಬೇಕು. 2 ವಿಷಲ್ ಬರ್ಸ್ಕೊಂಡ ಆದಮೇಲೆ ಈ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬೆಂದಿರೋಂಥ ಸಾರು ರೆಡಿಯಾಗಿದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹೊಂದಿಸ್ಕೊಂಡು ಈಗ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಇದಕ್ಕೆ ಉಳಿದಿರೋದಕ್ಕೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಈಗ ಎಲ್ಲ ನೀಟಾಗಿ ಹೊಂದಿಸ್ಕೊಂಡು ಎಷ್ಟು ಬೇಕೋ ನೀರು ಬೇಕಾಗತ್ತಾ ಅಂತ ನೋಡಿ ಸ್ವಲ್ಪ ನೀರು ಹಾಕಿ ಈಗ ಸ್ವಲ್ಪ ಹುಣಸೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಯಾಕೆಂದರೆ ಬೇಳೆ ಬೇಯೋವಾಗ ಹುಣಸೆಹಣ್ಣು ಕುಕ್ಕರಲ್ಲಿ ಹಾಕಿದ್ರೆ ಬೇಳೆ ಬೇಯಲ್ಲ. ಈಗ ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಮತ್ತೊಂಚೂರು ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಕುದಿ ಬರೆಯೋಕೆ ಬಿಡೋಣ.
ಚೆನ್ನಾಗಿ ಕುದಿಯುತ್ತೆ, ಘಮ ಘಮ ಅಂತ ಪರಿಮಳ ಬರುತ್ತೆ. ಈಗ ನಿಮಗೆ ರುಚಿಗೆ ತಕ್ಕಷ್ಟು ಕೊತ್ತಂಬರಿ, ಕರಿಬೇವು ಎಷ್ಟು ಬೇಕಾದರೂ ಹಾಕೋಬೋದು ಅದನ್ನು. ಇದಕ್ಕೊಂದು ತುಪ್ಪದ ಒಗ್ಗರಣೆ ಕೊಟ್ಟರೆ ಗಮ್ಮತ್ತಾಗಿರುತ್ತೆ. ತುಪ್ಪ ಹಾಕಿ ಸ್ವಲ್ಪ ಜೀರಿಗೆ, ಸಾಸಿವೆ, ಇಂಗು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಸಾರಿಗೆ ಕೊಟ್ಟಾಗ ಸಾರು ಘಮ ಘಮ ಅಂತಿರುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ಈಸಿಯಾಗೂ ಮಾಡ್ಕೋಬೋದು. 10 ನಿಮಿಷದಲ್ಲಿ ಈ ಥರ ದಿಢೀರಂತ ತಿಳಿಯಾದ ಸಾರು ಮಾಡ್ಕೋಬೋದು. ಯಾರಿಗೆಲ್ಲ ಹೊಟ್ಟೆ ಕೆಟ್ಟಿರುತ್ತೆ ಮತ್ತು ರುಚಿ ಇರಲ್ಲ, ಬಾಯಿ ರುಚಿ ಇರಲ್ಲ, ಜ್ವರ ಬಂದಾಗ ಎಲ್ಲ ಅವಾಗೂ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ. ನೀವು ಎಲ್ಲ ಮಾಡ್ಕೊಂಡು ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please subscribe, like and share. Thank you.